ವರ್ಷದ ಮೊದಲ ಮಳೆ, ಮೊದಲ ಮಳೆಯಲ್ಲೇ ದುರಂತ. ಭಾರೀ ಮಳೆ ಗಾಳಿಗೆ ಮನೆ ಹಾನಿ. ಹೌದು, ಕಳೆದೆರಡು ದಿನಗಳಿಂದ ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕಿನ ಹಲವೆಡೆ ಉತ್ತಮ ಮಳೆಯಾಗಿದ್ದು, ರಾತ್ರಿ ಸುರಿದ ಮಳೆ ಭೀಕರವಾದ ಗಾಳಿಗೆ ಹಳ್ಳಿ ಮೈಸೂರು ಹೋಬಳಿಯ ಹೊನ್ನೇನಹಳ್ಳಿ ಗ್ರಾಮದ ನಿವಾಸಿ ಪ್ರಕಾಶ್ ಬಿನ್ ಲೇಟ್ ಮಲ್ಲಪ್ಪ ಅವರ ರೇಷ್ಮೆ ಮನೆ ಮೇಲ್ಚಾವಣಿ ಸಂಪೂರ್ಣ ಹಾನಿಯಾಗಿದೆ. ಸರ್ವೆ ನಂಬರ್ ಐವತ್ತೈದು ಬಾರ್ ಒಂದರಲ್ಲಿ ಮನೆಯನ್ನು ರೇಷ್ಮೆ ಹುಳು ಸಾಕಲೆಂದೇ ಕಟ್ಟಿಸಲಾಗಿತ್ತು. ರಾತ್ರೋರಾತ್ರಿ ಸುರಿದ ಭಾರೀ ಮಳೆ ಗಾಳಿಗೆ ಮೇಲ್ಚಾವಣಿ ಸಂಪೂರ್ಣ ಹಾನಿಯಾಗಿದೆ. ಅದೃಷ್ಟವಶಾತ್ ಯಾವುದೇ ಜೀವಹಾನಿಯಾಗಿಲ್ಲ. ಈ ಸಂಬಂಧ ಅಧಿಕಾರಿಗಳು ಭೇಟಿ ನೀಡಿ ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳನ್ನು ಕೂಡಲೇ ದೊರಕಿಸಿಕೊಡುವಂತೆ ಮಾಧ್ಯಮದೊಂದಿಗೆ ಪ್ರಕಾಶ್ ಅವರು ಮನವಿ ಮಾಡಿಕೊಂಡರು.
ಸರ್, ರಾತ್ರಿ ಏಳುವರೆ ಟೈಮಲ್ಲಿ ವಿಪರೀತ ಗಾಳಿ ಬಂದು ರೇಷ್ಮೆಗೆ ಅಂತ ಮನೆ ಮಾಡಿದ್ದೆ. ಮಂಚುಗಳೆಲ್ಲ ಮುರಿದೋಗ್ಬಿಟ್ಟೈತೆ ಸರ್. ಸರ್ಕಾರದಿಂದ ಏನಾದ್ರು ಒಂಚೂರು ನಮಗೆ ಹೆಲ್ಪ್ ಮಾಡಿಕೊಡಿ.